ರಾಧಾ ಅವರಿಗೂ ರೂಮ್ನಲ್ಲಿ ಶಶಾಂಕ್ ಇರುವುದು ತಿಳಿದಿರಲಿಲ್ಲ. ಯಾರೂ ಇಲ್ಲ ಎಂದು ತಿಳಿದು ಶಶಾಂಕ್ ರೂಮ್ಗೆ ಕಳುಹಿಸಿದ್ದರು. ಶ್ರುತಿಗೆ ಹೆಜ್ಜೆ ಸದ್ದು ಹತ್ತಿರವಾದಂತೆ ಭಯವಾಯಿತು. ಅವಳ ಹತ್ತಿರ ಬಂದ ಶಶಾಂಕ್ ಶ್ರುತಿಯ ಜಾರಿದ ಸೆರಗನ್ನು ತೆಗೆದು ಅವಳ ಹೆಗಲ ಮೇಲಿಂದ ಹಾಕಿ, ಬೇಗ ಸೀರೆ ಚೇಂಜ್ ಮಾಡಿ ಬಾ ಎಂದು ಹೇಳಿ ಅವಳ ಕೆನ್ನೆ ತಟ್ಟಿ ಹೊರಗೆ ಹೋದನು. ಶ್ರುತಿಗೆ ಹೋದ ಜೀವ ಬಂದಂತಾಗಿತ್ತು. ಚೂಡಿದಾರ್ ಧರಿಸಿ ಹೊರಗೆ ಬಂದಳು. ಶಶಾಂಕ್ ಮತ್ತು ಶ್ರುತಿ ದೂರ ದೂರವೇ ಇದ್ದಿದ್ದನ್ನು ನೋಡಿದ ರಾಧಾ ಅವರು, ಶಾವಿ ಪುಟ್ಟ, ಇವರಿಗೆಲ್ಲ ಮನೆ ತೋರಿಸು, ಶಶು ನೀನು ಶ್ರುತಿಗೆ ತೋಟ ಗದ್ದೆ ಎಲ್ಲ ತೋರಿಸು ಎಂದು ಹೇಳಿ ಅವರನ್ನೆಲ್ಲ ಕಳುಹಿಸಿಕೊಟ್ಟರು. ಚಿರು ಶ್ರುತಿಯ ಕಿವಿಯಲ್ಲಿ, ಚಿನ್ನು ಡಿಯರ್, ಭಾವನತ್ರ ಸರಿಯಾಗಿ ಮಾತಾಡು, ಮನೆಗೆ ಹೋದ್ಮೇಲೆ ಸರಿಯಾಗಿ ಮಾತಾಡಲಿಲ್ಲ ಅಂತ ಹೇಳಬೇಡ. ಅಯ್ಯೋ ಪುಟ್ಟ, ನೀನು ಈ ಕೋಪ ಮಾಡಿಕೊಂಡ್ರೆ ಭಾವ ಎದರಿ ಓಡೋಗ್ತಾರೆ ಎಂದು ಹೇಳಿದನು. ಶ್ರುತಿ ಚಿರುವನ್ನು ದುರುಗುಟ್ಟಿ ನೋಡಿದರೆ ಅವನು ಹಿಂದೆ ತಿರುಗಿ ಅಣಕಿಸಿ ಓಡಿಹೋದನು. ಶಶಾಂಕ್ ಶ್ರುತಿಯನ್ನು ಕರೆದುಕೊಂಡು ತೋಟಕ್ಕೆ ಹೊರಟನು. ಒಂದು ಮಾತಾಡದೆ ಮುಂದೆ ಹೊರಟ ಶ್ರುತಿಯನ್ನು ನೋಡಿ ಅವನಿಗೆ ಶ್ರುತಿಯ ಮುಜುಗರದ ಕಾರಣ ಹೊಳೆಯಿತು. ಹೀಗೆ ಬಿಟ್ಟರೆ ಮಾತಾಡದೆ ಮುಂದೆ ಹೋಗುತ್ತಾಳೆ ಎಂದುಕೊಂಡನು. ಚಿನ್ನು, ನಿನಗೆ ನಮ್ಮ ಮನೆಯವರೆಲ್ಲ ಇಷ್ಟ ಆದ್ರಾ? ತುಂಬ ಇಷ್ಟ ಆದರು. ನಿಮ್ಮ ಮನೆ, ತೋಟ ಎಲ್ಲ ತುಂಬ ಚೆನ್ನಾಗಿದೆ. ತೋಟ ಅಂತೂ ಸೂಪರ್, ವಂಡರ್ಫುಲ್, ಇಲ್ಲೇ ಇದ್ಬಿಡೋಣ ಅನ್ನಿಸ್ತಿದೆ. ನಿಮ್ಮನೆ ಅಲ್ಲ ಪುಟ್ಟ, ನಮ್ಮನೆ ಎಂದು ಸರಿಪಡಿಸಿದನು. ಅದು ಮದುವೆ ಆಗಿ ನಿಮ್ಮ ಹೆಂಡತಿ ಆದಮೇಲೆ ತಾನೇ, ಈಗಲ್ವಲ್ಲ? ನೀನು ಯಾವಾಗ ನಮ್ಮ ಮದುವೆಗೆ ಒಪ್ಪಿಗೆ ಕೊಟ್ಯೋ ಆವಾಗಲೇ ನನ್ನ ಹೆಂಡತಿ ಆಗೋಯ್ತು. ಶಾಸ್ತ್ರೋಕ್ತವಾಗಿ ಎಲ್ಲರೆದುರು ತಾಳಿ ಕಟ್ಟಿ ನನ್ನವಳನ್ನಾಗಿ ಮಾಡ್ಕೊಳ್ಳೋದು ಮಾತ್ರ ಬಾಕಿ ಎಂದ. ಅವನ ಮಾತು ಕೇಳಿ ಶ್ರುತಿಗೆ ಸಂತೋಷವಾಯಿತು. ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೀಯಾ ಚಿನ್ನು? ಬಿ ಕಾಮ್ ಮಾಡಬೇಕು, ಆಮೇಲೆ ಕೆಲಸಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿನ್ನ ಆಸೆ ಎಲ್ಲ ನಾನು ನೆರವೇರಿಸ್ತೀನಿ ಎಂದನು. ಚಿನ್ನು, ಮೊನ್ನೆ ನಾನು ಹೇಳಿದ ಕಂಡೀಷನ್ ಕೇಳಿ ಬೇಜಾರಾಯ್ತಾ? ಇಲ್ಲ, ನನಗೇನೂ ಬೇಜಾರಿಲ್ಲ. ಅದ್ರ ಬದಲು ನಿಮ್ಮ ಮೇಲೆ ಗೌರವ ಜಾಸ್ತಿ ಆಯಿತು. ಈ ಕಾಲದಲ್ಲಿ ತಂದೆ ತಾಯಿಗಳನ್ನು ವೃದ್ಧಾಶ್ರಮಕ್ಕೆ ಸೇರಿಸುವವರೇ ಜಾಸ್ತಿ. ಅಂಥದ್ರಲ್ಲಿ ಅವ್ರಿಗೋಸ್ಕರ ಕೆಲಸ ಬಿಟ್ಟು ಬಂದಿದ್ದೀರಲ್ಲ, ಅದಕ್ಕೆ ಖುಷಿಯಾಯಿತು. ಹೀಗೆ ಮಾತಾಡಿಕೊಂಡು ಮನೆಗೆ ತಲುಪಿದರು. ಅವರಿಬ್ಬರು ತೋಟದಿಂದ ಬರುವಷ್ಟರಲ್ಲಿ ಶ್ರುತಿಯ ಮನೆಯವರೆಲ್ಲ ಹೊರಟು ನಿಂತಿದ್ದರು. ಶಶಾಂಕ್ ಮನೆಯವರಿಗೆಲ್ಲ ಹೇಳಿ ಅವರೆಲ್ಲ ಊರಿಗೆ ಹೊರಟರು.
ಶ್ರುತಿಯ ಮನೆಯಲ್ಲಿ ಅಂದು ಸಂಭ್ರಮ ಮನೆ ಮಾಡಿತ್ತು. ಏಕೆಂದರೆ ಅಂದು ಶ್ರುತಿ ಮತ್ತು ಶಶಾಂಕ್ನ ನಿಶ್ಚಿತಾರ್ಥ. ಮನೆಯ ತುಂಬ ಹೂವಿನ ಅಲಂಕಾರದಿಂದ ಕಂಗೊಳಿಸುತ್ತಿತ್ತು. ಅಂಗಳವನ್ನು ಸೆಗಣಿಯಿಂದ ಸಾರಿಸಿ ಬಣ್ಣ ಬಣ್ಣದ ರಂಗೋಲಿ ಹಾಕಲಾಗಿತ್ತು. ಅಡುಗೆ ಮನೆಯಲ್ಲಿ ತಿಂಡಿ ತಿನಿಸುಗಳು, ಬಗೆ ಬಗೆಯ ಅಡುಗೆಗಳು ತಯಾರಾಗುತ್ತಿದ್ದವು. ಒಳಗಿನ ರೂಮಿನಲ್ಲಿ ಶ್ರುತಿಯ ಸ್ನೇಹಿತರು ಶ್ರುತಿಯನ್ನು ರೆಡಿ ಮಾಡುತ್ತಿದ್ದರು. ಹತ್ತಿರದ ನೆರೆಯವರು, ನೆಂಟರು, ಶ್ರುತಿಯ ಸ್ನೇಹಿತೆಯರು ಬಂದು ಸೇರಿದರು. ಸ್ವಲ್ಪ ಹೊತ್ತಿನಲ್ಲಿ ಹುಡುಗನ ಕಡೆಯವರು ಆಗಮಿಸಿದರು. ಅಮ್ಮ, ಹುಡುಗನ ಕಡೆಯವರು ಬಂದಾಯಿತು ಎಂದು ಚಿರಾಗ್ ಹೇಳಿದನು. ಶಾಂತ ಅವರು ಬಂದವರಿಗೆಲ್ಲ ಮಾತಾಡಿಸಿ ಒಳಗೆ ಕರೆದು ನೀರು ಬೆಲ್ಲ ಕೊಟ್ಟು ಉಪಚರಿಸಿದರು. ಶ್ರುತಿಯ ಸ್ನೇಹಿತೆಯರು ಹೊರಗೆ ಬಂದು ಶಶಾಂಕ್ನನ್ನು ನೋಡಿ ಒಳಗೆ ಓಡಿದರು. ಶ್ರುತಿ, ಹುಡುಗ ತುಂಬ ಚೆನ್ನಾಗಿದ್ದಾನೆ ಕಣೆ, ಹುಡುಗನಿಗೆ ಅಣ್ಣನೋ ತಮ್ಮನೋ ಯಾರಾದರೂ ಇದ್ದರೆ ಹೇಳೆ, ನಾನು ಅವರನ್ನೇ ಮದುವೆ ಆಗ್ತೀನಿ ಎಂದು ಶ್ರುತಿಯ ಸ್ನೇಹಿತೆ ನೀತಾ ಹೇಳಿದಳು. ಛೇ, ಏನೇ ಮಾಡೋದು, ಈಗ ಚಾನ್ಸ್ ಮಿಸ್ ಆಯಿತು. ಶಶಾಂಕಣ್ಣನಿಗೆ ಮದುವೆ ಆಗಿ ಇಬ್ಬರು ಮಕ್ಕಳಿದ್ದಾರೆ. ಅಯ್ಯೋ ಹೋಯ್ತಲ್ಲ ಚಾನ್ಸು. ರೆಡಿ ಮಾಡಿ ಆಯಿತಾ ಎಂದು ಕೇಳಿಕೊಂಡು ಬಂದು ಶಾಂತ ಅವರು ಶ್ರುತಿಯನ್ನು ನೋಡಿ, ಎಷ್ಟು ಮುದ್ದಾಗಿ ಕಾಣ್ತಿದೀಯ ಪುಟ್ಟ, ನನ್ನ ದೃಷ್ಟಿನೇ ಬೀಳುವ ಹಾಗಿದೆ, ಇರು ದೃಷ್ಟಿ ಬಟ್ಟಿಡ್ತೀನಿ ಎಂದು ಹೇಳಿ ಅಲ್ಲೇ ಇದ್ದ ಕಾಡಿಗೆಯಿಂದ ಅವಳ ಗಲ್ಲಕ್ಕೆ ಪುಟ್ಟದಾದ ಚುಕ್ಕಿ ಇಟ್ಟರು. ಈಗ ನಿನ್ನ ಅಪ್ಪ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ದವ್ರು ಗೊತ್ತಾ, ಅವ್ರಿಗೆ ನಿನ್ನ ಮದುವೆ ನೋಡೋ ಯೋಗನೇ ಇಲ್ಲ ಎಂದು ಶ್ರುತಿಯನ್ನು ಹಿಡಿದುಕೊಂಡು ಅತ್ತರು. ಅಲ್ಲಿಗೆ ಬಂದ ಚಿರಾಗ್, ಅಮ್ಮ ನೀನು ಅತ್ತು ಶ್ರುತಿಯನ್ನು ಯಾಕೆ ಕಳಿಸ್ತೀಯ? ಈಗ ನೀವಿಬ್ಬರು ಅಳು ನಿಲ್ಲಿಸ್ಲಿಲ್ಲ ಅಂದರೆ ಮುದ್ದಾಗಿ ಕಾಣ್ತಿರೋ ನನ್ನ ಪುಟ್ಟ ಗೊಂಬೆ ಕಣ್ಣಿಗೆ ಹಾಕಿದ ಕಾಡಿಗೆ ಎಲ್ಲ ಹೋಗಿ ಒಳ್ಳೆ ಕರಡಿ ಥರ ಕಾಣ್ತಾಳಷ್ಟೆ ಎಂದ ಅವನ ಮಾತು ಕೇಳಿ ಅವರಿಬ್ಬರ ಮುಖದಲ್ಲಿ ನಗು ಮೂಡಿತ್ತು. ಶಾಂತ ಮತ್ತು ಚಿರಾಗ್ ಶ್ರುತಿಯನ್ನು ಹೊರಗೆ ಕರೆದುಕೊಂಡು ಬಂದರು. ಶಶಾಂಕ್ ಶ್ರುತಿಯನ್ನು ನೋಡಿ ಕಳೆದೇ ಹೋಗಿದ್ದ. ಗುಲಾಬಿ ಬಣ್ಣದ ಸೀರೆ ಉಟ್ಟು, ನಡುವಿಗೆ ಧರಿಸಿದ ತೆಳುವಾದ ಸೊಂಟದ ಪಟ್ಟಿ, ಕೈಗೆ ಧರಿಸಿದ ಗಾಜಿನ ಬಳೆಗಳು, ಕಿವಿಗೆ ಧರಿಸಿದ ಜುಮುಕಿ, ಕಣ್ಣಿಗೆ ಹಾಕಿದ್ದ ಕಾಡಿಗೆ, ಮೇಕಪ್ ಇಲ್ಲದ ಅವಳ ಅಂದವಾದ ಮುಖವನ್ನು ನೋಡಿ ಬೆರಗಾಗಿ ನಿಂತನು. ವಿನುತಾ ಅವರು, ಶಶು ಜಾಸ್ತಿ ನೋಡಬೇಡ, ಆಮೇಲೆ ದೃಷ್ಟಿ ಆದರೆ ಕಷ್ಟ ಎಂದರೆ ಶ್ರೀಕಾಂತ್, ಬೇಗ ಬಾಯಿ ಮುಚ್ಕೋ, ಇಲ್ದಿದ್ರೆ ಸೊಳ್ಳೆ ನೊಣಗಳೆಲ್ಲ ಬಾಯೊಳಗೋದ್ರೆ ಕಷ್ಟ ಎಂದರು. ಅಯ್ಯೋ ಸುಮ್ಮನೆ ಇರಿ, ನಾನೇನು ಅವಳನ್ನು ನೋಡ್ತಾ ಇರಲಿಲ್ಲ. ಬಿಡಪ್ಪ ಕಂಡಿದ್ದೀನಿ, ನೀನು ಒಳ್ಳೆ ಹೀರೋ ಥರ ರೆಡಿಯಾಗಿದ್ದೀಯಾ, ಬಿಟ್ಟರೆ ಈಗಲೇ ಮದುವೆ ಆಗಿ ಕರ್ಕೊಂಡು ಹೋಗುವಂತೆ ಇದೆಯಾ.
ಮತ್ತೆ ನನ್ನ ಅಣ್ಣನನ್ನು ಏನು ಅಂದ್ಕೊಂಡಿದ್ದೀರಾ? ಬ್ಲ್ಯಾಕ್ ಕಲರ್ ಪ್ಯಾಂಟ್, ಬಿಳಿ ಕಲರ್ ಶರ್ಟ್ನಲ್ಲಿ ಹೀರೋ ಥರನೇ ಇದ್ದಾನೆ ಗೊತ್ತಾ? ನಿಮ್ಮಿಬ್ಬರಿಗೂ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದು ಅಲ್ಲದೆ ನಿಮ್ಮದು ಲವ್ ಮ್ಯಾರೇಜ್ ಬೇರೆ ಅಲ್ವಾ ಅಣ್ಣ ಎಂದಳು ಅವನ ತಂಗಿ. ನಿನಗೆ ಅಣ್ಣ ಆದರೆ ನನಗೆ ನನ್ನ ತಮ್ಮ ಕಣೆ, ಅವನು ಹೇಗಿದ್ರೂ ಹೀರೋನೇ. ವಿನುತಾ ಅವರು, ನೀವಿಬ್ಬರು ಈಗ ಚರ್ಚೆ ನಿಲ್ಲಿಸಿ ಬಾಯಿ ಮುಚ್ಕೊಂಡ್ರೆ ಸರಿ, ಇಲ್ದಿದ್ರೆ ಈಗಲೇ ಹೋಗಿ ಅತ್ತೆ ಹತ್ರ ಹೇಳ್ತೀನಿ ಎಂದರು. ಆಯಿತು ಮಾರಾಯ್ತಿ, ನಾವಂತೂ ಮಾತಾಡಲ್ಲ ಎಂದರು ಶ್ರೀಕಾಂತ್. ಶಶಾಂಕ್ನ ತಂದೆ ತಾಯಿ ಹಾಗೂ ಶ್ರುತಿಗೆ ತಂದೆ ಇಲ್ಲವಾದ್ದರಿಂದ ಚಿಕ್ಕಪ್ಪ ರಾಮಚಂದ್ರ, ಚಿಕ್ಕಮ್ಮ ತಾರಾ ಅವರು ತಾಂಬೂಲ ಬದಲಾಯಿಸಿಕೊಂಡರು. ಶಶಾಂಕ್ ಮತ್ತು ಶ್ರುತಿ ಒಬ್ಬರಿಗೊಬ್ಬರು ಉಂಗುರವನ್ನು ಬದಲಾಯಿಸಿಕೊಂಡರು. ಶ್ರುತಿಯ ಪರೀಕ್ಷೆ ಮುಗಿದು ಹದಿನೈದು ದಿನಕ್ಕೆ ಮದುವೆ ಎಂದು ನಿಶ್ಚಯ ಮಾಡಲಾಯಿತು. ಊಟದ ನಂತರ ಬಂದ ಅತಿಥಿಗಳು ಹೊರಟ ನಂತರ ಶಶಾಂಕ್ ಮನೆಯವರು, ಶ್ರುತಿಯ ಮನೆಯವರು ಮತ್ತು ಸ್ನೇಹಿತೆ ಗೀತಾ ಮಾತ್ರ ಉಳಿದುಕೊಂಡಿದ್ದಳು. ಶ್ರುತಿಯೊಂದಿಗೆ ಮಾತಾಡಲು ರೂಮಿನ ಹತ್ತಿರ ಬಂದ ಶಶಾಂಕ್ ತನ್ನ ಹೆಸರನ್ನು ಕೇಳಿ ಬಾಗಿಲಿನ ಹತ್ತಿರವೇ ನಿಂತನು. ಶ್ರುತಿ, ನೀನು ಶಶಾಂಕ್ ಅವರನ್ನು ಪ್ರೀತಿಸ್ತಾ ಇದೀಯಾ ಎಂದು ಗೀತಾ ಕೇಳಿದಳು. ಇಲ್ಲ, ನಾನೇನವರನ್ನು ಪ್ರೀತಿಸ್ತಾ ಇಲ್ಲ. ಶ್ರುತಿಯ ಮಾತು ಕೇಳಿ ಶಶಾಂಕ್ಗೆ ಕೋಪ ಬಂತು. ಅವಳನ್ನು ಬೈಯಬೇಕೆಂದು ಹೊರಟನು. ಆದರೂ ಪೂರ್ತಿಯಾಗಿ ಅವರ ಮಾತು ಕೇಳದೆ ಹೋಗುವುದು ಸರಿಯಲ್ಲ ಎಂದು ಅಲ್ಲೇ ನಿಂತನು. ಪ್ರೀತಿ ಇಲ್ಲ ಅಂದಮೇಲೆ ಯಾಕೆ ಅವರನ್ನು ಮದುವೆ ಆಗ್ತಿದೀಯಾ? ನೋಡು ಗೀತಾ, ನನಗೆ ಅವ್ರ ಮೇಲೆ ಪ್ರೀತಿ ಇಲ್ಲ ಅಂತ ಅಷ್ಟೇ ನಾನು ಹೇಳಿದ್ದೆ. ಆದರೆ ಶಶಾಂಕ್ ಅಂದರೆ ಇಷ್ಟನೇ. ಅವ್ರ ವ್ಯಕ್ತಿತ್ವ ನನಗೆ ಇಷ್ಟ ಆಯಿತು. ಶಶಾಂಕ್ ಜೊತೆ ಇದ್ದಾಗ ನಾನು ಕಂಫರ್ಟಬಲ್ ಆಗಿರ್ತೀನಿ. ಅವರೊಂದು ರತ್ನ ಇದ್ದಂಗೆ. ಹೀಗಿರುವಾಗ ನಾನ್ಯಾಕೆ ಅವರನ್ನು ಮದುವೆ ಆಗಬಾರ್ದು? ಮದುವೆ ಆದಮೇಲೆ ಪ್ರೀತಿಸಬಾರ್ದು ಅಂತ ಏನೂ ಇಲ್ವಲ್ಲ. ಅವರನ್ನು ಪ್ರೀತಿಸಲು ಇಡೀ ಜೀವನವೇ ನನ್ನ ಮುಂದೆ ಇದೆ. ಶ್ರುತಿಯ ಉತ್ತರ ಕೇಳುತ್ತಿದ್ದಂತೆ ಶಶಾಂಕ್ ಕೋಪವೆಲ್ಲ ಗಾಳಿಗೆ ಹಾರಿಹೋಯಿತು. ನೀನು ಪ್ರೀತಿ ಅಂತ ಹೇಳ್ತಾ ಇದ್ದರೆ ಅವನು ಒಂದು ವರ್ಷದಲ್ಲಿ ನಿನ್ನ ಕೈಗೆ ಮಗು ಕೊಡ್ತಾನಷ್ಟೆ. ಡಿಗ್ರಿ ಆದಮೇಲೆ ಡಾಕ್ಟ್ರೋ ಇಂಜಿನಿಯರೋ ಯಾರನ್ನಾದರೂ ಮದುವೆ ಆಗೋದು ಬಿಟ್ಟು ಹಳ್ಳಿಯಲ್ಲಿರುವ ಕೃಷಿಕನನ್ನು ಮದುವೆ ಆಗ್ತಾ ಇದೆಯಲ್ಲ, ನಿನ್ನ ಬುದ್ಧಿಗೆ ಏನು ಹೇಳಬೇಕು? ಅದು ಅಲ್ಲದೆ ಅವ್ರ ಮನೆಯಲ್ಲಿ ಅಷ್ಟೊಂದು ಜನ ಬೇರೆ ಇದ್ದಾರೆ. ಶಶಾಂಕ್ ಬೇರೆ ಯಾವಾಗಲೂ ನೋಡಿದರೂ ಅವ್ರ ಮನೆಯವ್ರ ಜೊತೆಗೆ ಇರ್ತಾನೆ. ಸಿಟಿಯಲ್ಲಾದರೆ ಗಂಡ ಹೆಂಡತಿ ಆರಾಮಾಗಿರ್ಬೋದು. ಗೀತನ ಮಾತು ಕೇಳುತ್ತಿದ್ದಂತೆ ಶಶಾಂಕ್ ಮೊದಲೇ ತೆಗೆದುಕೊಂಡ ನಿರ್ಧಾರ ಮತ್ತಷ್ಟು ಗಟ್ಟಿಯಾಯಿತು. ಶ್ರುತಿ ಮುಂದೆ ಏನು ಹೇಳಬಹುದು ಎಂಬ ಕುತೂಹಲ ಅವನಿಗೂ ಇತ್ತು. ಗೀತಾ, ನೀನಾ ಈ ಮಾತು ಹೇಳ್ತಾ ಇರೋದು? ನಂಬೋದಕ್ಕೆ ಆಗ್ತಾ ಇಲ್ಲ. ದುಡ್ಡೇ ಮುಖ್ಯನ ಜೀವನಕ್ಕೆ, ಬೇರೆ ಏನೂ ಬೇಡವಾ? ಹಸಿವು ಅಂದಾಗ ನೀನೇನು ಮಣ್ಣು ತಿಂತೀಯಾ? ಇಲ್ಲ ತಾನೇ?
ರೈತರು ಬೆಳೆದ ಬೆಳೆಯನ್ನೇ ತಾನೇ ತಿನ್ನೋದು. ಶಶಾಂಕ್ ಕೂಡ ಎಂ ಟೆಕ್ ಮಾಡಿ ಬೆಂಗಳೂರಿನಲ್ಲಿ ಕೆಲಸ ಮಾಡಿದವರೇ. ಈಗ ಊರಿಗೆ ಬಂದು ಕೃಷಿ ಮಾಡ್ತಿದ್ದಾರೆ. ಇನ್ನು ಶಶಾಂಕ್ ಅವ್ರ ಮನೆಯವರನ್ನು ಅಷ್ಟು ಪ್ರೀತಿಸುವಾಗ ಕೈ ಹಿಡಿದ ಹೆಂಡತಿಯನ್ನು ಎಷ್ಟು ಪ್ರೀತಿಸ್ಬೋದು ಯೋಚನೆ ಮಾಡು. ಎಲ್ಲೋ ಒಂದು ಕಡೆ ಅನಾಥರಂತೆ ಬದುಕೋ ಬದಲು ಮನೆಯವ್ರ ಜೊತೆ ಇದ್ದರೆ ಏನು ಏನೇ ಕಷ್ಟ ಸುಖ ಬರಲಿ ಅವರು ನಮ್ಮ ಜೊತೆಗೆ ಇರ್ತಾರಲ್ವಾ? ಆಗಿರುವಾಗ ನನಗೇನು ತೊಂದರೆ? ಇದೆಲ್ಲ ಯೋಚನೆ ಮಾಡಿಯೇ ನಾನು ಈ ಮದುವೆಗೆ ಒಪ್ಕೊಂಡಿರೋದು. ನೀನು ಈ ವಿಷಯವಾಗಿ ಮಾತಾಡೋದಾದರೆ ನನ್ನ ಹತ್ರ ಮಾತಾಡಲೇಬೇಡ ಎಂದು ಶ್ರುತಿಯ ಮಾತು ಕೇಳಿ ಗೀತಾ ಕೋಪದಿಂದ ಹೊರಗೆ ಬಂದಳು. ಬಾಗಿಲಿನ ಹತ್ತಿರ ನಿಂತಿದ್ದ ಶಶಾಂಕ್ನ ನೋಡಿಯೂ ನೋಡದಂತೆ ಹೋದಳು. ಶಶಾಂಕಂತೂ ಶ್ರುತಿಯ ಮಾತು ಕೇಳಿ ಒಂದು ತಂಬಿಗೆ ಹಾಲು ಕುಡಿದಷ್ಟು ಖುಷಿಯಾಯಿತು. ನಾನೇನಾದರೂ ಶ್ರುತಿಯ ಮಾತು ಪೂರ್ತಿಯಾಗಿ ಕೇಳಿಸಿಕೊಳ್ಳದಿದ್ದರೆ ಎಂಥ ಅನಾಹುತ ಆಗುತ್ತಿತ್ತು ಎಂದುಕೊಂಡನು. ಗೀತಾಳ ಮಾತು ಕೇಳಿ ಶ್ರುತಿಗಂತೂ ತನ್ನ ಬಾಲ್ಯದ ಸ್ನೇಹಿತೆಯೇ ತನ್ನನ್ನು ಅರ್ಥ ಮಾಡಿಕೊಳ್ಳಲಿಲ್ಲವಲ್ಲ ಎಂದು ದುಃಖವಾಯಿತು. ಒಳಗೆ ಬಂದ ಶಶಾಂಕ್ಗೆ ಶ್ರುತಿಯ ಮುಖವನ್ನು ನೋಡಿ ಬೇಸರವಾಯಿತು. ಒಳಗೆ ಬಂದವನೇ ಶ್ರುತಿಯನ್ನು ಗಟ್ಟಿಯಾಗಿ ತಬ್ಬಿಕೊಂಡನು. ಶ್ರುತಿ ಕೂಡ ದುಃಖದಿಂದ ಅವನನ್ನು ತಬ್ಬಿಕೊಂಡಳು. ಅವಳ ಹಣೆಗೊಂದು ಮುತ್ತು ಕೊಟ್ಟು ಹಾಗೆಯೇ ತನ್ನ ಎದೆಗೆ ಒರಗಿಸಿಕೊಂಡನು. ನನಗಂತೂ ನಿನ್ನ ಸ್ನೇಹಿತೆಯ ಮಾತು ಕೇಳಿ ಖುಷಿಯಾಯಿತು. ಯಾಕೆ ಗೊತ್ತಾ? ನೀನು ಹಳ್ಳಿಯ ನಮ್ಮ ಮನೆಗೆ ಹೊಂದ್ಕೋತೀಯೋ ಇಲ್ವಾ ಎಂದು ಸ್ವಲ್ಪ ಸಣ್ಣ ಅನುಮಾನ ಇತ್ತು. ಈಗ ಅದು ಪರಿಹಾರ ಆಯಿತು. ಅದಕ್ಕೆ ಅವಳಿಗೆ thanks ಹೇಳಬೇಕು. ಶಶಾಂಕನ್ನು ಕರೆಯಲು ಬಂದ ಚಿರಾಗ್ ಅವರಿಬ್ಬರನ್ನು ನೋಡಿ, ಅಯ್ಯೋ ನಾನೇನು ನಿಮ್ಮ ರೊಮ್ಯಾನ್ಸ್ ನೋಡಲಿಲ್ಲ, ನಾನು ಕಣ್ಮುಚ್ಕೊಂಡೇ ಇದ್ದೇನೆ, ನೀವಿಬ್ಬರು ಬೇಗ ಕೆಳಗೆ ಬನ್ನಿ ಎಂದು ಹೇಳಿ ಹೊರಗೆ ಹೊರಟನು. ಶ್ರುತಿ ಶಶಾಂಕ್ ಹೊರಗೆ ಬಂದ ನಂತರ ಅವರೆಲ್ಲ ಊರಿಗೆ ಹೊರಟರು. ಹುಡುಗಿಗೆ ಧಾರೆ ಸೀರೆ ಮಂಗಳಸೂತ್ರವನ್ನು ಹುಡುಗನ ಕಡೆಯವರೇ ತರುವ ಕಾರಣ ಶ್ರುತಿಯ ಇಷ್ಟದಂತೆ ಶಶಾಂಕ್ ಮನೆಯವರೇ ತಂದರು. ಶಶಾಂಕ್ ಇಚ್ಛೆಯಂತೆ ಉದ್ದದ ಮಂಗಳಸೂತ್ರವನ್ನು ತೆಗೆದುಕೊಂಡರೆ, ರಾಧಾ ಅವರ ಇಚ್ಛೆಯಂತೆ ಕಾಲೇಜ್ಗೆ ಧರಿಸಲೆಂದು ವಿಭಿನ್ನ ಶೈಲಿಯ ಮಂಗಳಸೂತ್ರವನ್ನು ತೆಗೆದುಕೊಂಡರು. ಮುಂದುವರಿಯುವುದು.